ಮಾಡಿದೆ, ಎದಕ್ಕೆ ನಾನು ಯೋಗಕ್ಕೆ ಶಿಫ್ಟ್ ಆದೆ ಅನ್ನೋದು ಕೂಡ ಒಂದು ಸ್ಟೋರಿ ಹೇಳ್ತೇನೆ. ಜಿಮ್ ಮಾಡಿದ್ದೇನೆ, ಸ್ಟೇಟ್ ಲೆವೆಲ್ ಕೂಡ. ಅಲ್ಲಿ ಇದನ್ನೆಲ್ಲ ತುಂಬ ಮಾಡ್ತಾಯಿದ್ರು. ಬಟ್ ಏನಂದರೆ ಜಿಮ್ ಮಾಡಿ ನನಗೆ ಸ್ವಲ್ಪ ಯೋಗ ಮಾಡಿಬಿಟ್ರೆ ಚೆನ್ನಾಗಿತ್ತು. ಹಾಗಾಗಿ ನನಗೆ ತುಂಬ ಚೆನ್ನಾಗಿ ಅನಿಸುತ್ತೆ, ಬೇಗ ಜಿಡ್ಡು ಹೋಗುತ್ತೆ. ಸ್ನಾನ ಮಾಡಬೇಕಾದ್ರೆ ಸೋಪ್ ಹಚ್ಕೊಳ್ಳಲ್ಲ ನಾನು ನಾರ್ಮಲಾಗಿ. ಹಾಗೆ ನಮಸ್ಕಾರ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇದೇನಪ್ಪ ಮಸಾಜ್ ತೋರಿಸ್ತಾರೆ ಇವತ್ತು ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇದು ಮಸಾಜ್. ಮಸಾಜ್ ಅನ್ನಿ, ಮಲೇಶ್ ಅನ್ನಿ, ಅಚ್ಚ ಕನ್ನಡದಲ್ಲಿ ಮಾಲಿಶ್ ಅನ್ಬೋದು, ಅಥವಾ ಕನ್ನಡ ಇಂಗ್ಲೀಷಲ್ಲಿ ಆಂಗ್ಲ ಪದದಲ್ಲಿ ಮಸಾಜು ಅನ್ಬೋದು. ಇದೇನೆಂದರೆ ಅಭ್ಯಂಗ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ, ಇದನ್ನು ಅಭ್ಯಂಗ ಅಂತ ಹೇಳ್ತಾರೆ, ಸಂಸ್ಕೃತ ಪದ ಇದು ಅಭ್ಯಂಗ ಅನ್ನೋದು. ಇದು ಯಾವ ಥರ ವರ್ಕ್ ಆಗುತ್ತಂದರೆ, ಈಗ ನೋಡಿ, ನಾರ್ಮಲಾಗಿ ಯಾರಾದರೂ ತುಂಬ ಟಯರ್ಡ್ ಆಗ್ತಾ ಇರ್ತೀರಾ, ತುಂಬ ನಿದ್ದೆ ಬರ್ತಾ ಇಲ್ಲ, ಏನೋ ಯಾರಾದರೂ ಬಂದು ಮಸಾಜ್ ಮಾಡಿದರೆ, ಯಾರಾದರೂ ಕೈಗಳನ್ನು ಒತ್ತಿದ್ರೆ, ಕಾಲು ಒತ್ತಿದ್ರೆ, ತಲೆ ಹೆಡ್ ಮಸಾಜ್ ಮಾಡಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ನಮ್ಮ ನರಮಂಡಲ ಸ್ಟಾರ್ಟ್ ಆಗೋದು ನಮ್ಮ ಕಾಲುಗಳಿಂದ, ಕೈಗಳಿಂದ, ನಮ್ಮ ಮುಖದಿಂದ, ನಮ್ಮ ಕಿವಿಗಳಿಂದ. ಹಾಗಾಗಿ ನಾವು ಟ್ರೀಟ್ಮೆಂಟ್ಗಳೆಲ್ಲ ಅಕ್ಯುಪ್ರೆಷರ್ ಕೈಗಳಿಗೆ, ಕಾಲುಗಳಿಗೆ, ಅಥವಾ ನಿಮ್ಮ ಕಿವಿಗಳಿಗೆ, ಅಥವಾ ಮುಖಕ್ಕೆ, ನಾರ್ಮಲಾಗಿ ಸ್ಪಾಗಳಲ್ಲೆಲ್ಲ ಮುಖಗಳಿಗೆ ಮಾಡ್ತಾರೆ. ಅವಾಗ ರಿಲ್ಯಾಕ್ಸ್ ಆಗಿಬಿಡುತ್ತೆ ಬಾಡಿ. ಯಾಕಂದರೆ ನರಮಂಡಲಾಗ ಎಲ್ಲಿಂದ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿಂದ ನೀವು ಪ್ರೆಷರ್ ಕೊಟ್ಟಾಗ ಆ ಒಂದು ಆರ್ಗನ್ಗಳಿಗೆ ಹೋಗಿ ರಕ್ತ ಸಂಚಲನ ಆಗುತ್ತೆ. ಆವಾಗ ಆರ್ಗನ್ಗಳು ಒಳ್ಳೆ ರೀತಿ ಕೆಲಸ ಮಾಡಲಿಕ್ಕೆ ಶುರುವಾಗುತ್ತೆ. ಇಷ್ಟೇ ಇರೋದು ಅಕ್ಯುಪ್ರೆಷರ್ ಅಂದರೆ ಇದೆ. ಒಬ್ಬರೊಬ್ಬರು ಸೂಜಿ ಚುಚ್ತಾರೆ, ಪಂಚರ್ ಮಾಡಿದರೆ ತುಂಬ ಇನ್ಸ್ಟೆಂಟಾಗಿ ರಿಲ್ಯಾಕ್ಸೇಷನ್ ಕೊಡುತ್ತೆ. ಸಮಸ್ಯೆ ಏನಂದರೆ ರಕ್ತ ಬಂದುಬಿಡುತ್ತೆ. ಅದು ನಮ್ಮ ಭಾರತದ ದೇಶದಲ್ಲಿ ಇಲ್ಲಿಗಲು ಅಂತ ಹೇಳ್ತಾರೆ. ಯಾಕಂದರೆ ಯಾರಾದರೂ ಪ್ರಾಕ್ಟೀಸ್ ಮಾಡಿ ಸರ್ಟಿಫೈಡ್ ಇದ್ದರೆ ಮಾತ್ರ ಮಾಡಬೇಕು. ಅಕ್ಯುಪ್ರೆಷರ್ನ ಯಾರಾದರೂ ಮಾಡ್ಬೋದು, ಅದಕ್ಕೇನು ಸಮಸ್ಯೆ ಇಲ್ಲ. ಅದರಲ್ಲಿ ನಿಮಗೆ ಸೈಡ್ ಎಫೆಕ್ಟ್ಸ್ಗಳು ಆಲ್ಮೋಸ್ಟು ಝೀರೋ ಇರುತ್ತೆ. ಹಾಗಾಗಿ ಸೊ ನೋಡಿ, ಈಗ ನಾನು ವರ್ಷದಲ್ಲಿ ಒಂದು 4 ಸಾರಿ ಆದರೂ ಈ ಅಭ್ಯಂಗವನ್ನು ಮಾಡ್ತೇನೆ. ಕಾರಣ ಏನಂದರೆ, ತುಂಬ ಜರ್ನಿ ಮಾಡ್ತಾ ಇರ್ತೇವೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇರ್ತೇವೆ ಅಥವಾ ತಾಲೂಕುಗಳಿಗೆ ಹೋಗ್ತಾ ಇರ್ತೇವೆ. ಈ ನಮ್ಮ ಧಾನ್ಯಗಳನ್ನ ನೋಡಲಿಕ್ಕೆ ಮತ್ತು ನಾಟಿ ವಸ್ತುಗಳನ್ನ ನೋಡಲಿಕ್ಕೆ ಸ್ವಲ್ಪ ಮಂಡಿಯಲ್ಲಿ ನೋವಾಗುತ್ತೆ. ಯಾಕಂದರೆ ಡ್ರೈವಿಂಗ್ ಮಾಡಬೇಕಾಗಿರುತ್ತೆ. ಕುಂತಾಗ ಕೂಡ ನಿಮಗೆ ಮಂಡಿ ನೋವು ಬರುತ್ತೆ, ನಾವೇನು ಮನುಷ್ಯರ ನಾವು ಕೂಡ. ಆಮೇಲೆ ಹೆಡ್ಡೇಕ್ ಆಗ್ತಾ ಇರುತ್ತೆ, ತುಂಬ ಟೈರ್ಡ್ನೆಸ್ ಇರುತ್ತೆ. ಆವಾಗ ಇದು ಮಾಡಿದಾಗ ತುಂಬ ರಿಲ್ಯಾಕ್ಸ್ ಆಗಿಬಿಡುತ್ತೆ, ರೀಸೆಟ್ ಆಗಿಬಿಡುತ್ತೆ ಬಾಡಿ ನಮ್ಮದು. ಹಾಗಾಗಿ ಇದನ್ನು ವಾತ ಪಿತ್ತ ಕಫ ದೋಷವನ್ನು ಬ್ಯಾಲೆನ್ಸು ಮಾಡುತ್ತೆ. ಮತ್ತು ನಮ್ಮ ಚರ್ಮ ಏನಿದೆ ಅಲ್ಲ, ಆಕಾಶ ತತ್ವಕ್ಕೆ ನಮ್ಮ ಚರ್ಮನ ಹೋಲಿಸ್ತೇವೆ ನಾವು. ಯಾಕಂದರೆ ಎಲ್ಲ ಒಂದು ತೊಗೊಳುತ್ತೆ. ಹಾಗೆ ನಮ್ಮ ಚರ್ಮ ಕೂಡ ನೀರು ಕೊಟ್ಟರೆ ನೀರು ತೊಗೊಳುತ್ತೆ, ಶೀತ ಆಗ್ಬಿಡುತ್ತೆ. ಬಿಸಿ ಕೊಟ್ಟರೆ ಬಿಸಿ ತೊಗೊಳುತ್ತೆ, ಹೀಟ್ ಆಗ್ಬಿಡುತ್ತೆ. ಹಾಗೆಯೇ ಈ ಎಣ್ಣೆಗಳನ್ನು ಕೊಟ್ಟಾಗ ಕೂಡ ತೊಗೊಳುತ್ತೆ. ಈಗ ನಾರ್ಮಲಾಗಿ ಅಭ್ಯಂಗ ಮಾಡಿದಾಗ ಒಂದು 20 ನಿಮಿಷ ರೆಸ್ಟ್ ತೊಗೊಳಕ್ಕೆ ಹೇಳ್ತಾರೆ. ಯಾಕಂದರೆ ಅದು ಎಣ್ಣೆಯನ್ನು ಹೀರ್ಕೊಳ್ಳುತ್ತೆ. ಎಣ್ಣೆಯನ್ನು ಹೀರ್ಕೊಂಡಾಗ ರಿಲ್ಯಾಕ್ಸೇಷನ್ ಆಗುತ್ತೆ, ಕಣ್ಣು ಮುಚ್ಲಿಕ್ಕೆ ಶುರು ಆಗುತ್ತೆ. ಯಾಕಂದರೆ ನಿದ್ದೆ ಬೇಕು ಅನಿಸುತ್ತೆ ದೇಹಕ್ಕೆ. ಹಾಗಾಗಿ ತುಂಬ ಚೆನ್ನಾಗಿದೆ. ತುಂಬ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇರಲಿಕ್ಕಿಲ್ಲ, ಹಾಗಾಗಿ ಒಂದು ಮಾಹಿತಿ ಕೊಡುವ ಅನ್ನೋ ಒಂದು ಉದ್ದೇಶದಿಂದ ಕೊಟ್ಟೆ. ಇದರಲ್ಲಿ ನೋಡಿ, ಇದು ಏನೇನು ಅಡ್ವಾಂಟೇಜ್ಗಳಂದರೆ, ಫಸ್ಟ್ ಆಫ್ ಆಲ್ ನಿಮ್ಮದು ರಕ್ತ ಸಂಚಲನ ಆಗುತ್ತೆ ಅಂತ ಹೇಳಿದೆ. ನಿಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ಯೋಗ ಮಾಡಿದರೂ ಆಗುತ್ತೆ, ಯೋಗ ಒಳಗಡೆಯಿಂದ ಆಗುತ್ತೆ, ಇದು ಹೊರಗಡೆಯಿಂದ ಆಗುತ್ತೆ. ಹಾಗೆಯೇ ನರಮಂಡಲ ಅಂತ ಇರುತ್ತಲ್ಲ, ಅದು ಕೂಡ ತುಂಬ ಶಾಂತವಾಗುತ್ತೆ. ನಮ್ಮಲ್ಲಿ 72,000 ನಾಡಿಗಳಿದೆ. ಹಠ ಪ್ರದೀಪಿಕ ಅನ್ನೋ ಬುಕ್ಕದಲ್ಲಿದೆ ಇದು ವಿತ್ ರೆಫರೆನ್ಸು. ಇಡ ಪಿಂಗಳ ಅಂತ ಬರುತ್ತೆ, ಮತ್ತು ಅದರ ನಡುವಲ್ಲಿ ಸುಷುಮ್ನ ನಾಡಿ ಅಂತ ಬರುತ್ತೆ. ಈ ಎಲ್ಲ 72,000 ನಾಡಿಗಳಿಗೆ ರಕ್ತ ಸಂಚಲನ ಆಗಬೇಕಂದ್ರೆ ಈ ಥರ ಮಸಾಜ್ಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಯೋಗ ಮಾಡಿದಾಗ ಆಗುತ್ತೆ, ಹಾಗೆ ಇದು ಮಾಡಿದಾಗ ಕೂಡ ಎಲ್ಲ ಭಾಗಕ್ಕೆ ರಕ್ತ ಸಂಚಲನ ಆದಾಗ ಎಲ್ಲ ಆರ್ಗನ್ಗಳು ವರ್ಕ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಯಾವ್ಯಾವ ವರ್ಕ್ ಮಾಡ್ತಾ ಇದ್ದಿಲ್ವೋ ಎಲ್ಲ ವರ್ಕ್ ಮಾಡ್ಲಿಕ್ಕೆ ಶುರು ಆಗುತ್ತೆ.
ಮತ್ತೇನೆಂದರೆ ದೋಷಗಳು ಇದರಲ್ಲಿ ಕಡಿಮೆ ಆಗುತ್ತೆ. ವಾತ ಪಿತ್ತ ಏನು ದೋಷಗಳಿರುತ್ತಲ್ಲ ಅದು ಕಡಿಮೆ ಆಗುತ್ತೆ. ನಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ದೇಹ ಒಂಥರ ಮಾಲಿಶ್ ಮಾಡಿದಾಗ ತುಂಬ ಸ್ಟ್ರಾಂಗ್ ಆಗುತ್ತೆ. ಇದೇನೆಂದರೆ ಒಂದೊಂದು ಎಣ್ಣೆಗಳಿದೆ. ಈಗ ನಾರ್ಮಲಾಗಿ ನಾವು ವಾತದೋಷದಲ್ಲಿ ಎಳ್ಳೆಣ್ಣೆ ಬಳಸ್ತಂತಿದೆ, ಪಿತ್ತದೋಷ ಆದವ್ರಿಗೆ ತೆಂಗಿನಕಾಯಿ ಅಥವಾ ಸೂರ್ಯಕಾಂತಿ ಎಣ್ಣೆ ಬಳಸ್ತಾರಂತಿದೆ, ಕಫ ಆದಾಗ ಸಾಸಿವೆ ಮತ್ತು ಕುಸುಮ ಎಣ್ಣೆ ಅಂತಿದೆ, ಮತ್ತು ಸಾಮಾನ್ಯ ಬಳಕೆ ಎಣ್ಣೆಗಳು ತುಂಬ ಇದೆ. ಅದರಲ್ಲಿ ಕೊಬ್ಬರಿ ಎಣ್ಣೆ ನಾನು ತುಂಬ ಬಳಸೋದು, ಯಾಕಂದರೆ ಕೊಬ್ಬರಿ ಎಣ್ಣೆಗಳು ಜಾಸ್ತಿ ಜಿಡ್ಡಿರಲ್ಲ. ಈಗ ನಾನು ಮಾಡಿಸ್ಕೊಳ್ಳುವಂಥ ಈ ಮಣಿಪಾಲಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಇದೆ, ಅವರು ಕೊಬ್ಬರಿ ಎಣ್ಣೆ ಜಾಸ್ತಿ ಬಳಸ್ತಾರೆ. ಹಾಗಾಗಿ ನನಗೆ ತುಂಬ ಚೆನ್ನಾಗಿ ಅನಿಸುತ್ತೆ, ಬೇಗ ಜಿಡ್ಡು ಹೋಗುತ್ತೆ. ಸ್ನಾನ ಮಾಡಬೇಕಾದ್ರೆ ಸೋಪ್ ಹಚ್ಕೊಳ್ಳಲ್ಲ ನಾನು ನಾರ್ಮಲಾಗಿ, ಹಾಗೇ ಮಾಡ್ಕೊಂಡ್ಬಿಡ್ತೇನೆ ಕೊನೆಯಲ್ಲಿ ಬಿಸಿನೀರಲ್ಲಿ. ಆವಾಗ ಅದು ಜಿಡ್ಡು ಬೇಗ ಹೋಗಲ್ಲ, ಇದರಲ್ಲಿ ಹೋಗುತ್ತೆ ಜಿಡ್ಡು. ಹಾಗಾಗಿ ಅದೊಂದು ಒಳ್ಳೆಯ ಅಡ್ವಾಂಟೇಜು. ಇದನ್ನು ನೀವು ಏನು ಮಾಡ್ಬೋದು ಅಂದರೆ ನಿಮ್ಮ ಲೋಕಲ್ ಆಯುರ್ವೇದ ಕ್ಲಿನಿಕ್ಗಳಿರುತ್ತೆ. ಯಾಕಂದರೆ Ayushya Mandalam ಯಾವುದೇ ರೀತಿಯ ಇನ್ಸ್ಟಿಟ್ಯೂಟ್ಗಳನ್ನು ಪರ್ಟಿಕ್ಯುಲರಾಗಿ ಪ್ರಮೋಟ್ ಮಾಡಲ್ಲ, ನಾವು ಪ್ರಮೋಷನ್ಗಳನ್ನು ಮಾಡಲ್ಲ ಆಯುಷ್ಯ ಮಂಡಲದಿಂದ. ಹಾಗಾಗಿ ನಾನು ಒಂದು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಟಲ್ಲಿ ಮಾಡಿಸ್ತಾ ಇರೋದು, ಇದನ್ನು ಚೆನ್ನಾಗಿದೆ. ನೀವೇನು ಮಾಡೋದು ಅಂದರೆ ಗೂಗಲಲ್ಲಿ ಹೋಗಿ ಹತ್ತಿರದಲ್ಲಿರೋ ಯಾವುದಾದ್ರೂ ಆಯುರ್ವೇದ ಸೆಂಟರ್ಗಳನ್ನು ಟೈಪ್ ಮಾಡಿ, ನಿಮಗೆ ಬರುತ್ತೆ. ರೇಟಿಂಗ್ಸ್ ಯಾವ್ದು ಚೆನ್ನಾಗಿರುತ್ತೋ ನೀವು ಅಲ್ಲಿ ಹೋಗ್ಬೋದು. ಮತ್ತು ನಂಗೆ ಕಮೆಂಟಲ್ಲಿ ಕೇಳಬೇಡಿ ಯಾವ್ದು ಇಲ್ಲಿ ಯಾವ ಕ್ಲಿನಿಕ್ ಅಂತ ಹೇಳಿ. ಇದನ್ನು ಅಲ್ಲಿ ಹೋದಾಗ ನೀವು ಇದನ್ನು ಮಾಡ್ಕೊಳ್ಬೋದು. ಇಲ್ಲಿ ಅಂತೂ ತುಂಬ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಇದೆ, ಸ್ವಲ್ಪ ಪ್ರೀಮಿಯಮ್ ಇದೆ. ಮೂರನೇದಂದರೆ ಈ ಡಾಕ್ಟ್ರುಗಳನ್ನು ಸಜೆಸ್ಟ್ ಮಾಡಿ ತೊಗೊಳ್ಳೋದು ಒಳ್ಳೆಯದು. ನೀವು ಸ್ಪಾಗಳಿಗೆ ಹೋದ್ರೆಲ್ಲ ಮಾಡ್ತಾರೆ, ಬಟ್ ಸ್ಪಾಗಳಲ್ಲಿ ರೇಟು ಜಾಸ್ತಿ ಇರುತ್ತೆ ಮತ್ತು ಅಲ್ಲಿ ಸರ್ಟಿಫೈಡ್ ಡಾಕ್ಟರ್ಗಳಿರಲ್ಲ. ಯಾಕಂದ್ರೆ ಇದನ್ನ ಕಲ್ತವ್ರಿದ್ರೆ ಅವ್ರು ಇನ್ನೂ ಕರೆಕ್ಟಾಗಿ ಹೇಳ್ತಾರೆ. ನೋಡಿ, ಈಗ ನಾರ್ಮಲಾಗಿ ಸ್ಟೀಮ್ ಇದಾದ ಕೂಡ ಸ್ಟೀಮ್ ಕೊಡ್ತಾರೆ ಒಂದು ಸರಿ. ಈ ಸ್ಟೀಮ್ ಕೊಟ್ಟಾಗ ಬಾಡಿ ತುಂಬ ಇದಾಗ್ಬಿಡುತ್ತೇನೋ, BP ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಅವರು ಫಸ್ಟ್ ನಿಮ್ಮ BP check ಮಾಡ್ತಾರೆ, ನಿಮ್ಮದು ಬಾಡಿ ಹೆಲ್ತ್ ಹೇಗಿದೆ ನೋಡಿಕೊಂಡು ನಿಮಗೆ ಅದ್ರ ಪ್ರಕಾರ ಪ್ರಿಕಾಷನ್ಗಳನ್ನು ಕೊಡ್ತಾರೆ. ಒಳ್ಳೇದಲ್ವ ಅದು? ಹಾಗೆಯೇ ಈಗ ನಾವು ಆಲ್ರೆಡಿ ಒಂದು ಬುಕ್ ಲಾಂಚ್ ಮಾಡಿದ್ದೇವೆ. ಆ ಬುಕ್ಕಲ್ಲಿ ಈ ಒಂದು ಚಿಕಿತ್ಸೆಗಳ ಬಗ್ಗೆ ಇದೆ, ಆಯುರ್ವೇದ ಬಗ್ಗೆ ಇದೆ, ನ್ಯಾಚುರೋಪತಿ ಬಗ್ಗೆ ಇದೆ. ಈಗ ನಾರ್ಮಲಾಗಿ ಈಗ ನಂಗೆ ಬೆನ್ನು ಬಂದಂತಕೊಳ್ಳಿ, ನನಗೆ ಏನು ಮಾಡ್ಬೇಕು ಅಂತ ಗೊತ್ತಿರಲ್ಲ. ಆವಾಗ ಅಭ್ಯಂಗ ಮಾಡ್ಬೋದು, ನಸ್ಯ ಮಾಡ್ಬೋದು, ಮತ್ತು ಎರಡು ಟ್ರೀಟ್ಮೆಂಟ್ಗಳೆಲ್ಲ ಇದೆ. ಆ ಟ್ರೀಟ್ಮೆಂಟ್ಗಳನ್ನು ನಾವು ಬುಕ್ಕಲ್ಲಿ ಕೊಟ್ಟಿದ್ದೇವೆ. ಈಗ ನಿಮಗೆ ಗೊತ್ತಿರಲ್ಲ ಯಾವ್ದು ಏನು ಹೇಗೆ ಮಾಡಬೇಕು ಅಂತೇಳಿ, ಅದ್ರ ಬಗ್ಗೆ ಒಂದು ಬೇಸಿಕ್ ನಾಲೆಜ್ ಕೊಟ್ಟು ಆ ಒಂದು ಟ್ರೀಟ್ಮೆಂಟ್ನ ಹೇಳಿದಾಗ ನೀವು ಇದನ್ನು ಆ ಬುಕ್ ನೋಡ್ಕೊಂಬಿಟ್ಟು ನಿಮ್ಮ ಸಮಸ್ಯೆಗೆ ಲೋಕಲ್ಲಿರೋ ಕ್ಲಿನಿಕ್ಗಳಿಗೆ ಹೋಗಿ ಅದನ್ನು ನೀವು ಮಾಡಿಸ್ಕೋಬೋದು. ಸೊ ಇದರಿಂದ ಏನಾಗುತ್ತಂದರೆ ನಮ್ಮದು ಮೆಸೇಜು ನಿಮ್ಗೆ ಹೋಗುತ್ತೆ, ನಿಮ್ಮಲ್ಲಿ ನಾಲೆಜ್ ಬರುತ್ತೆ. ಆಯುರ್ವೇದ ಕೂಡ ಆಯುರ್ವೇದದಲ್ಲಿರೋ ವಿವಿಧ ಚಿಕಿತ್ಸಾ ಪದ್ಧತಿಗಳು ನಿಮಗೆ ಇಂಟ್ರೊಡ್ಯೂಸ್ ಆಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಬುಕ್ ಮಾಡಿರೋದು. ಇದರಲ್ಲಿ ನ್ಯಾಚುರೋಪತಿ ಇದೆ, ಕಲರ್ ಇದೆ, ಅಕ್ಯುಪ್ರೆಷರ್ ಇದೆ, 17 ಟ್ರೀಟ್ಮೆಂಟ್ಗಳಿದೆ. ಒಂದು ಬೆನ್ನು ಬಂದರೆ ಅದಕ್ಕೆ 17 ಟ್ರೀಟ್ಮೆಂಟ್ಗಳಿದೆ, ಇನ್ಕ್ಲೂಡಿಂಗ್ ಕ್ರಿಸ್ಟಲ್ಸು, ಮಂತ್ರ, ಹೀಲಿಂಗ್ ಕೋಡ್ಸು, ಸ್ವಿಚ್ ಕೋಡ್ಸು ತುಂಬ ಇದೆ ಅದರಲ್ಲಿ ಬುಕ್ಕಲ್ಲಿ. ನೀವು ನೋಡಿದಾಗ ಗೊತ್ತಾಗುತ್ತೆ ಅದನ್ನ. ತುಂಬ ಚೆನ್ನಾಗಿರೋ ಬುಕ್ಕು. 15ರಿಂದ 20 ದಿವಸ ವೇಟ್ ಮಾಡುವಂಥ ಪೇಷನ್ಸ್ ಇದ್ದರೆ ಮಾಡಿ, ಆವಾಗ ನಿಮಗೆ ಮನೆಗೆ ಬರುತ್ತೆ. ಈ ಬುಕ್ಕನ್ನು ಮಾಡಬೇಕಂದ್ರೆ ಕೆಳಕೊಟ್ಟಿರೋ ಸಂಖ್ಯೆಗೆ ಜಸ್ಟ್ ವಾಟ್ಸಪ್ ಮಾಡಿ, ಕಾಲ್ ಮಾಡ್ಲಿಕ್ಕೆ ಹೋಗ್ಬಿಡಿ. ಅಲ್ಲಿ ಪೇಮೆಂಟ್ ಲಿಂಕ್ ಬರುತ್ತೆ, ಆ ಪೇಮೆಂಟ್ ಲಿಂಕ್ ಮುಖಾಂತರ ನೀವು ಹೋಗಿ ಬುಕ್ ಮಾಡ್ಬೋದು. ಮತ್ತೇನಂತೀರಾ, ಅದೇ ಹೇಳಲಿಕ್ಕೆ ಇಷ್ಟಪಟ್ಟೆ. ಏನಂದರೆ ಇದನ್ನು ನಾನು ಅಭ್ಯಂಗನ ಹತ್ತತ್ರ 10 ವರ್ಷದಿಂದ ಮಾಡ್ತಿದ್ದೇನೆ. ನಾನು 2005ರಿಂದ 2013 ತನಕ ಜಿಮ್ ಮಾಡಿದ್ದೇನೆ, ಸ್ಟೇಟ್ ಲೆವೆಲ್ ಕೂಡ. ಅಲ್ಲಿ ಇದನ್ನೆಲ್ಲ ತುಂಬ ಮಾಡ್ತಾಯಿದ್ರು. ಮತ್ತೇನಂದರೆ ಜಿಮ್ ಮಾಡಿ ನನಗೆ ಸ್ವಲ್ಪ ಯೋಗ ಮಾಡಿಬಿಟ್ರೆ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಈ ಜಿಮ್ನ ನಾನು ಎದಕ್ಕೆ ತ್ಯಾಗ ಮಾಡಿದೆ, ಎದಕ್ಕೆ ನಾನು ಯೋಗಕ್ಕೆ ಶಿಫ್ಟ್ ಆದೆ ಅನ್ನೋದು ಕೂಡ ಒಂದು ಸ್ಟೋರಿ ಹೇಳ್ತೇನೆ. ಇದೊಂದು 2 ನಿಮಿಷ 3 ನಿಮಿಷದಲ್ಲಿ ಎಲ್ಲನೂ ಹೇಳೋಕ್ಕಾಗಲ್ಲ. ಹಾಗಾಗಿ ಅದೊಂದು ಜರ್ನಿ, ಇದೊಂದು ಜರ್ನಿ. ಈಗ ಏನಾಗಿಬಿಟ್ಟಿದೆ ಅಂದರೆ ನಂದು ಬಾಡಿ ಏನು ಇದೆ ಅಲ್ಲ, ತುಂಬ ಹಾರ್ಡಾಗಿಬಿಟ್ಟಿದೆ. ಈ 8 ವರ್ಷ ಜಿಮ್ ಮಾಡಿ ಸ್ಟೇಟ್ ಲೆವೆಲ್ ಕೂಡ ಇದ್ದೆ ನಾನು. ಯಾವಾಗೆಲ್ಲ ಮೊಬೈಲ್ ಇದ್ದಿಲ್ಲ ನಮ್ಮ ಹತ್ರ, ಅದೊಂದು ಫೋಟೋ ಸಿಕ್ತಷ್ಟೇ ನಂದು. ತುಂಬ ಸರ್ಟಿಫಿಕೇಟ್ ಎಲ್ಲ ಇದೆ, ಇದೆಲ್ಲ ಹೋಗಿದೆ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಜಿಮ್ಗಿಂತ ಯೋಗ ಹೇಗೆ ಇಂಪಾರ್ಟೆಂಟ್ ಆಗುತ್ತೆ, ಹೇಗೆ ಅದನ್ನು ನಿಮಗೆ ಬೆನಿಫಿಟ್ ಆಗುತ್ತೆ ಅನ್ನೋದನ್ನು ಕೂಡ ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ. ಅಲ್ಲಿ ತನಕ ಬುಕ್ ಬೇಕಿದ್ದರೆ ಎರಡಿದೆ, ಅದರಲ್ಲಿ ಒಂದು ಕೋಂಬೋ ಇದೆ, ನಾನ್ ಕೋಂಬೋ ಇದೆ. ನಾನ್ ಕೋಂಬೋದಲ್ಲಿ 1599 ಆಗುತ್ತೆ ಈಗ ಪ್ರೈಸು, ನೆಕ್ಸ್ಟ್ ಚೇಂಜ್ ಆಗುತ್ತೆ. ವಿತ್ ಕೋಂಬೋದಲ್ಲಿ 2099 ಆಗುತ್ತೆ. ಅದರಲ್ಲಿ ಎಲ್ಲ ಟೂಲ್ಸ್ಗಳು ಬರುತ್ತೆ, ಅಕ್ಯುಪ್ರೆಷರ್ ಟೂಲ್ಸ್ಗಳು. ಎರಡರಲ್ಲಿ ಒಂದು ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೋಬೋದು. ಮತ್ತೆ ಯಾಕೆ ತಡ, ನಿಮ್ಮ ಸುತ್ತಮುತ್ತಲಿರುವ ಆಯುರ್ವೇದ ಕೇಂದ್ರಗಳನ್ನು ಸಂಪರ್ಕಿಸಿ. ಧನ್ಯವಾದ.